Hello guys, welcome back to another vlog. ಇವತ್ತು ಮಾತ್ರ ಒಂಥರ ಇವತ್ತು ತುಂಬ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಇವತ್ತು ಒಂದು ದಿನದ ಮಟ್ಟಿಗೆ ನಾನು ಟ್ರಾಫಿಕ್ ಪೊಲೀಸಾಗಿ ಸೇವೆ ಸಲ್ಸೋಕೆ ಹೋಗ್ತಾ ಇದ್ದೀನಿ. ಎಸ್, I mean ಸೇವೆ ಸಲ್ಲಿಸೋಕ್ಕೆ ಹೋಗ್ತಾ ಇದ್ದೀನಿ ಅನ್ನೋಕ್ಕಿಂತ ಎಕ್ಸ್ಪೀರಿಯನ್ಸ್ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ಬೋದು. ಯಾ, ನೀವೇನು ಕೇಳಿಸ್ಕೊತಿದ್ದೀರ, ನಾನು ಏನು ಹೇಳ್ತಾ ಇದ್ದೀನಿ ಕರೆಕ್ಟಾಗಿದೆ. ಬನ್ನಿ, ಈ ಭಾಗ್ಯ ಯಾರಿಗೆ ಸಿಗುತ್ತೆ ಹೇಳಿ? <laughs> ಟ್ರಾಫಿಕ್ ಪೊಲೀಸ್ ಆಗಿ ಒಂದು ದಿನದ ಮಟ್ಟಿಗೆ ನೀವು ಕಾರ್ಯ ನಿರ್ವಹಿಸೋದು. ಬನ್ನಿ, ಇವತ್ತು ನಾನು ಟ್ರಾಫಿಕ್ ಪೊಲೀಸ್ ಆಗಿ ಯಾವ ಥರ ಕಾರ್ಯ ನಿರ್ವಹಣೆ ಮಾಡ್ತೀನಿ ಅಂತ ನನ್ನ ಜೊತೆಗಿದ್ದು ನೀವು ನೋಡಿವ್ರಂತೆ. ಬನ್ನಿ, ಇವಾಗ ಫಸ್ಟು ನಮ್ಮ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಟ್ರಾಫಿಕ್ ಪೊಲೀಸ್ ಸ್ಟೇಷನ್. ಅಲ್ಲಿ ಬರೋಕ್ಕೆ ಹೇಳಿದ್ದಾರೆ. ಅಲ್ಲಿ ಹೋಗಿ ಆದಮೇಲೆ ರಿಪೋರ್ಟಿಂಗ್ ಆಗಿ ಆಮೇಲೆ ಅವ್ರು ನಮಗೆ ಸಿಗ್ನಲ್ ಎಲ್ಲ ಅಸೈನ್ ಮಾಡ್ತಾರೆ, ಯಾವ ಸಿಗ್ನಲ್ಲು ಏನು ಅಂತ. ನಮ್ಮ ಕಾರ್ತಿಕ್ ರೆಡ್ಡಿ ಅವರು ಇದ್ದಾರಲ್ಲ, ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಕಮಿಷನರ್, ಅವರು ಈ ಆದೇಶ ಹೊರಡಿಸಿದರು. ನಾಗರಿಕರಿಗೆ ಒಂದು ದಿನದ ಮಟ್ಟಿಗೆ ಪೊಲೀಸ್ ಆಗಿ ಸೇವೆ ಸಲ್ಲಿಸೋ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಪ್ರೋಗ್ರಾಮ್ ಮೂಲಕ. ಅದನ್ನು ಹೇಳ್ಕೊಡ್ತೀನಿ ನಿಮಗೆ. ಒಂದು ಅವ್ರದ್ದು ಬಿ ಪಿ ಟಿ ಅಸ್ತ್ರಮ್ ಅಂತ ಒಂದು ಆ್ಯಪ್ ಇದೆ ಅವ್ರದ್ದು. ಆ ಆ್ಯಪಲ್ಲಿ ಹೋಗ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೋಬೇಕು. ನೀವು ಒಂದು ದಿನದ ಮಟ್ಟಿಗೆ ಈ ಬೆಂಗಳೂರಲ್ಲಿದ್ದರೆ ಟ್ರಾಫಿಕ್ ಪೊಲೀಸ್ ಆಗಿ ನೀವು ಕಾರ್ಯನಿರ್ವಹಣೆ ಮಾಡ್ಬೋದು. ಇದೊಂದು ಎಕ್ಸ್ಪೀರಿಯನ್ಸ್ ನೀವು ತಗೋಬೋದು. ಗಾಯ್ಸ್, ಯೂನಿಫಾರ್ಮ್ ಸಿಕ್ತು ಗಾಯ್ಸ್. ಸರ್, ಅದೇ ಒನ್ ಡೇ ಕಾಪ್ ಅಂತ.
One day police.
ಹಾಂ ಹಾಂ sir, hello sir.
ಸರ್ ನಿಮ್ಮ ಹೆಸರು? ನಾಗರಾಜ್. ಡ್ಯೂಟಿ ಒಂಥರ ಸಖತ್ತಾಗೈತೆ ಗುರು. ಜಸ್ಟ್ ಇವಾಗ ತಾನೇ ಜಾಯ್ನ್ ಆದೆ, ಇಪ್ಪತ್ತು ನಿಮಿಷ ಆಯಿತು. ನನ್ನ ಡ್ಯೂಟಿ ಇವತ್ತು ಶಾಂತಿನಗರ ಬಸ್ ಸ್ಟಾಪ್ ಹತ್ರ, ಅಲ್ಲೇ ಇದೆ ನೋಡಿ ಹಿಂದೆ, ಶಾಂತಿನಗರ ಬಸ್ ಸ್ಟಾಪ್ ಸಿಗ್ನಲ್ ಹತ್ರ. ಒಂಥರ ಫುಲ್ ಪ್ರೌಡ್ ಫೀಲ್ ಆಗ್ತಾ ಇದೆ. ಬನ್ನಿ ನೋಡೋಣ, ಇನ್ನೂ ಒಂದು ನಾಲ್ಕೈದು ಅವರ್ ಡ್ಯೂಟಿ ಇರುತ್ತೆ. ಟ್ರಿಪಲ್ಸ್, ಇವ್ರಿಗೆ ಹೆಲ್ಮೆಟ್ ಇಲ್ಲ, ಅದರಲ್ಲೂ ಟ್ರಿಪಲ್ಸ್.
ಪ್ಲೀಸ್ ಪ್ಲೀಸ್ ಏನು ಮಾಡ್ಬೇಡಿ. ಇಲ್ಲ, ಡಿಕ್ಕಿಲಿ ಐತೆ, ಬರ್ಬೇಕಾದ್ರೆ ಹಾಕೊಂಡ್ ಬರ್ತೀನಿ.
ಅಲ್ಲ, ಟ್ರಿಪ್ಸ್ ಹೋಗ್ಲೇಬಾರ್ದು ನೀವು ಆ್ಯಕ್ಚುಲಿ, ನೀವು ತಿಳಿದವ್ರು ಇದ್ದೀರಾ.
ಆಯ್ತಾಯ್ತು ಆಯ್ತು, Sorry sir.
One way one way one way. Okay sir. ಹಾಂ ಹಾಂ ಸರ್.
ಮೂರು ಬಟನ್ ಇರ್ತವೆ. ಮೊದಲೆಲ್ಲ ಆಟೋಮೆಟಿಕ್ ಮ್ಯಾನುವಲ್ ಅಂತ ಬೇರೆ ಬಟನ್ ಇರ್ತಿತ್ತು, ಇವಾಗ ಆ ಥರ ಇಲ್ಲ.
ಓಕೆ ಸರ್. ಹಾಂ ಸರ್.
ಡೈರೆಕ್ಟ್ ಆಗಿ ಈ ತರ್ಟಿ ಫೈವ್ ಅಂತ ಇದೆ, ಅವು ಕೋಡ್ಗಳು ಇರ್ತಾವೆ ನಮಗೆಲ್ಲ.
ಹಾಂ ಸರ್.
ಸಿಗ್ನಲ್ ಒಂದೊಂದು ರೋಡಿಗೆ ಒಂದೊಂದು ಕೋಡ್ಗಳು ಇರ್ತವೆ.
ಓಕೆ ಸರ್.
ಇದು ಇದನ್ನ ಒತ್ತಿದ್ರೆ Straight to straight open ಆಗುತ್ತೆ.
ಹಾಂ sir. ಓಕೆ ಸರ್. ಹಾಂ ಹಾಂ.
ಇದು second button Siddaiah road, third button Wilson Garden main road.
okay. ಹಾಂ sir. Okay sir. ಹಾಂ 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 ಹಾಂ
ಅದು ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಎಕ್ಸಾಂಪಲ್ ನೋಡಿ, ಇದು ಓಪನ್ ಆಗಿದೆ ಅಲ್ವಾ ಇವಾಗ?
ಹಾಂ ಸರ್, ಅದು ಓಪನ್ ಆಗಿದೆ.
ಈಗ ನಾನು ನೋಡಿ, ಇದು ಓಪನ್ ಆಗಿದೆ.
ಹಾಂ ಸರ್.
ಸೆಕೆಂಡ್ ನಾನು ಇವಾಗ ಇದನ್ನ ಒತ್ತೀನಿ,
ಹಾಂ ಸರ್. ಹಾಂ ಸರ್.
ಅದು ಕ್ಲೋಸ್ ಆಯ್ತಾ?
Okay sir. Okay okay. ಹಾಂ ಹಾಂ ಹಾಂ
ಇದು ಬಿಟ್ಟು ಇವಾಗ ಆ ಸಿಗ್ನಲ್ ಓಪನ್ ಆಗುತ್ತೆ.
ಹಾಂ ಸರ್. ಓಕೆ.
ಈಗ ನಾವು ಇದು ಮ್ಯಾನುವಲ್ ಮಾಡತ್ತೀವಿ. ಸೊ ಅದು M N L M N L ಅಂತ ಬಂದಿದೆ.
ಹಾಂ ಸರ್. ಓಕೆ ಓಕೆ, ಅಂದರೆ ಮ್ಯಾನುವಲ್ ಮಾಡ್ತಾ ಇದೀವಿ ಅಂತ.
ಹಾ, ಮ್ಯಾನುವಲ್ ಮಾಡ್ತಾ ಇದೀವಿ.
ಹಾಂ ಸರ್. ಓಕೆ.
ಇವಾಗ ನೋಡಿ, ಆ ಥರ ಬಂದಿರ್ತಾನೆ, ಹಂಗೆ ಬರಬಾರ್ದು.
ಹಾಂ ಸರ್. ಹಾಂ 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 ಸರ್.
ಇವಾಗ ಬರ್ತಾರೆ, ಹೋಗ್ಬಿಡ್ತಾರೆ.
ಓಕೆ.
ಈಗ ಆಮೇಲೆ ಆಟೋಮೆಟಿಕ್ ಸಿಗ್ನಲ್ ಆಫ್ ಆಗ್ಬಿಡುತ್ತೆ.
ಹಾಂ ಸರ್, ಈ ಕಡೆ.
ಅರ್ಧ ದಾರಿ ಹಾ ಬಂದ್ಬಿಟ್ಟಿರ್ತಾರೆ.
ಓಕೆ. ಹಾಂ ಸರ್.
ಅವ್ರಿಗೆ ಮುಂದೆ ಹೋಗಕ್ ಬರಲ್ಲ, ಹಿಂದೆ ಹೋಗಕ್ಕೂ ಬರಲ್ಲ, ನಡು ಸ್ಟ್ರಕ್ ಆಗ್ಬಿಡ್ತಾರೆ.
ಹಾಂ ಸರ್. ಓಕೆ ಓಕೆ ಓಕೆ.
ಆಮೇಲೆ ಈಗ ಯಾರ ಬಂದ್ರೆ ಹೋಗಕ್ಕಾಗಲ್ಲ, ಅದೊಂದು ಪ್ರಾಬ್ಲಮ್.
ಹಾಂ ಸರ್. ಓಕೆ, ಅದೇ ಪ್ರಾಬ್ಲಮ್ ಸರ್. ಓಕೆ.
ಇವಾಗ ನೋಡಿ, ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡ್ಬಿಡೋಣ, ಹೋಗ್ಬಿಡ್ಲಿ, ಟ್ರಾಫಿಕ್ ಜಾಸ್ತಿ ಇದೆಯಲ್ಲ, ಸ್ವಲ್ಪ ಹೋಗ್ಬಿಡ್ಲಿ.
ಹಾಂ ಸರ್. ಓಕೆ.
ಆಯ್ತಾ? ಈ ಕಡೆ ಸ್ವಲ್ಪ ಕ್ಲಿಯರ್ ಆಯ್ತು ಈಗ ಆಲ್ಮೋಸ್ಟ್.
ಹಾಂ ಸರ್.
ಈಗ ತೆಗ್ದ್ಬಿಟ್ಟು ಮತ್ತೆ ಇವಾಗ ಈ ಬಟನ್ ಓಪನ್ ಮಾಡೋಣ.
Okay sir.
ಹಾ, ಇವಾಗ ನೋಡಿ, ಐದು ಆರು ಹಿಂಗ್ ಬರ್ತಾ ಇದೆ ನೋಡಿ.
ಹಾಂ ಸರ್, ಅಲ್ಲಿ ಟೈಮಿಂಗ್ ಬರ್ತದೆ. ಓಕೆ.
ಹಾ, ಬರ್ತಾ ಇದೆ.
ಹ್ಞೂ ಹ್ಞೂ.
ಆಮೇಲೆ ಇದು ಸ್ವಲ್ಪ ಓಪನ್ ಮಾಡಿದ್ಮೇಲೆ ಸ್ವಲ್ಪ ಟ್ರಾಫಿಕ್ ನೋಡ್ಕೊಂಡ್ಬಿಟ್ಟು
ಹಾಂ ಸರ್. ಓಕೆ
ಕ್ಲೋಸ್ ಮಾಡ್ಬಿಡೋದು.
ಓಕೆ, ಇವಾಗ ಅಲ್ಲಿ ಟೈಮಿಂಗ್ ಬಂತು.
ಹಾ,
ಟೈಮಿಂಗ್.
ಹೌದಾ?
ಹಾಂ ಸರ್.
ಇವಾಗ ನಾವು ಮತ್ತೆ ಒಳ್ಳೆ ಆಟೋ ಹಾಕಿದ್ವಲ್ಲ, ಹಂಗಾಗಿ ಇವಾಗ ಇದು ಬರುತ್ತೆ, ಸ್ವಲ್ಪ ಪೆಡೆಸ್ಟ್ರಿಯನ್ ಕ್ರಾಸ್ ಮಾಡೋಕೆ ಟೈಮಿಂಗ್ಸ್ ಬರುತ್ತೆ.
ಹಾಂ ಸರ್. ಓಕೆ ಓಕೆ ಓಕೆ, ಅಂದರೆ ಪಾದಚಾರಿಗಳು ರಸ್ತೆ ದಾಟೋಕ್ಕೋಸ್ಕರ.
ಹಾ, ರಸ್ತೆ ಈಗ ನೋಡಿ, ಸಿಗ್ನಲ್ ಜಂಪ್ ಮಾಡ್ತಾರೆ ಎಲ್ಲರೂ, ಅವೆಲ್ಲ ಮಾಡಬಾರ್ದು ಹಂಗೆ.
ಹಾಂ ಓಕೆ ಅಲ್ಲಿ. ಹಾಂ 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 ಸರ್.
ಅದು ಟ್ಯೂ ಟ್ಯೂ ಅಂತ ಸೌಂಡ್ ಬಿಡ್ತದಲ್ಲ, ಅದು ಪೆಡೆಸ್ಟ್ರಿಯನ್ ಕ್ರಾಸ್ ಅಲ್ಲ.
ಹಾಂ ಸರ್.
ಈಗ ನೋಡಿ ಇವರೆಲ್ಲ ಸಿಗ್ನಲ್ ಜಂಪ್ ಮಾಡಿ ಹಾಂ ನೋಡಿ ಅವರು ಬಂದರು.
ಓಕೆ ಓಕೆ. ಹಾಂ ಸರ್, ಎಲ್ಲ ಓಕೆ. ಹಾಂ
ನಾವು ಅಲ್ಲಿ ನಿಂತ್ರೆ ಅಷ್ಟೇ ನಿಲ್ತಾರೆ, ಹಾಂ ಇಲ್ಲಾಂದ್ರೆ ಹಂಗೆ ಬಂದ್ಬಿಡ್ತಾರೆ.
ಹಾಂ ನಿಲ್ತಾರೆ ಸರ್. ಓಕೆ ಸರ್.
ಅದಕ್ಕಾಗಿ ಇಲ್ಲೊಂದು I T M S camera ಐತೆ, ಅಲ್ಲಿದೆ ಆ ಸಿಗ್ನಲ್ ಅಲ್ಲಿದೆ.
ಹಾಂ ಸರ್, ಎಲ್ಲಿ ಸರ್? ಹಾಂ ಸರ್. ಓಕೆ ಓಕೆ.
ಆಮೇಲೆ ಅಲ್ಲೊಂದು I T M S camera ಐತೆ, ಅದು ತಾನೇ ಆಟೋಮೆಟಿಕ್ಕಾಗಿ.
ಹಾಂ ಸರ್. ಓಕೆ ಓಕೆ, ಆಟೋಮೆಟಿಕ್ ಕ್ಯಾಪ್ಚರ್ ಆಗುತ್ತೆ.
ಹಾಂ ನೋಡಿ U S V A C ಅಂತ ಬಂತಲ್ಲ,
ಎಸ್, ಓಕೆ ಸರ್.
ಆಯ್ತು. ಇವಾಗ ಒಳ್ಳೆ ಮತ್ತೆ ರೊಟೇಷನ್.
ಓಕೆ.
ಇವಾಗ ಯಾವ್ದ್ರ ಆಂಬುಲೆನ್ಸ್ ಬಂತ ತಿಳ್ಕೊಳ್ಳಿ, ನಮಗೆ ನೋಡ್ಕೋಬೇಕು ಯಾವ ರೂಟಲ್ಲಿ ಬರ್ತಾ ಇದೆ ಅಂತ.
ಹಾಂ ಸರ್. ಓಕೆ. ಅಂದರೆ ನಿಮಗೆ ಇದರಲ್ಲಿ ಹೇಳ್ತಾರೆ ಓಕೆ ಗೊತ್ತಾಗ್ತದೆ ಇಲ್ಲ?
ಅದು ವಾಕಿಲಿ ವಾಕಿಲಿ ಭಾಳ ಒಂದು ಗ್ರೀನ್ ಕಾರಿಡಾರು ಅಂತ ಇರ್ತಾವಲ್ಲ, ಅವ್ನು ಹೇಳ್ತಾರೆ.
ಓಕೆ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಲ್ಮೋಸ್ಟ್ ಮತ್ತೊಮ್ಮೆ ಟ್ರಾಫಿಕ್ ಜಾಸ್ತಿ ಇರುತ್ತಲ್ಲ ಅವಾಗ ಹೇಳ್ತಾರೆ.
ಹಾಂ ಸರ್.
ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಆಂಬುಲೆನ್ಸ್ ಬರ್ತವೆ, ಎಲ್ಲದಕ್ಕೂ ಹೇಳೋಕ್ಕಾಗಲ್ಲ.
ಓಕೆ.
ಭಾಳ ಎಮರ್ಜೆನ್ಸಿ ಭಾಳ ಹಾರ್ಡ್ ಮಾಡ್ತಿರ್ತಾರಲ್ಲ, ಈಗ ಟ್ರಾಫಿಕ್ ಅಲ್ಲಿವರೆಗೂ ನಿಂತ್ಬಿಟ್ಟಿರ್ತೈತಿ, ಅವಾಗ ಹೇಳ್ತಾರೆ.
ಹಾಂ ಸರ್. ಓಕೆ ಓಕೆ. ಹಾಂ ಸರ್.
ಇಲ್ಲ ಯಾರು ನಾರ್ಮಲ್ ಇಲ್ಲ ಅಂದ್ರೆ ನಮಗೆ ಕಂಡುಬಿಡುತ್ತೆ, ಸೌಂಡ್ ಬರುತ್ತಲ್ಲ, ನಾವೇ ತಿಳ್ಕೊಂಡು ಓಪನ್ ಮಾಡಿಬಿಡ್ತೀವಿ.
ಹಾಂ ಸರ್. ಹೌದು ಸರ್. ಈಗ ವಿ ಐ ಪಿ ಎಲ್ಲ ಬಂದರೆ ಅವಾಗ ಮಾಡ್ತಾರೆ?
ಹಾಂ ವಿ ಐ ಪಿ ಬಂದರೆ ಎಲ್ಲ ಅವಾಗ ಆಟೋಮೆಟಿಕ್ ಆಗಿ ಕಂಟ್ರೋಲ್ ರೂಮಿಂದ ಸಿಗ್ನಲ್ ಇದು ಹೇಳ್ಬಿಡ್ತಾರೆ, ಕಾಲ್ ಸಿಗ್ನಲ್ ಹೇಳ್ಬಿಡ್ತಾರೆ.
ಹಾಂ ಸರ್. ಓಕೆ ಸರ್.
ನೋಡಿ ಆ ಸಿಗ್ನಲ್ ಓಪನ್ ಆಯ್ತಲ್ಲ,
ಹಾಂ ಸರ್.
ಆಯ್ತು. ಇದೊಂದು ನೀವು ಮಾಡ್ತೀರಾ?
ಹಾಂ ಸರ್. ಸರ್ ಅಂದರೆ ಹಾಂ ಸರ್.
ಆಯ್ತು, ಇವಾಗ ನೀವು ಮಾಡಿ. ಫಸ್ಟ್ ಬಟನ್ ಒತ್ತಿ.
ಫಸ್ಟ್ ಬಟನ್ ಅಲ್ವಾ ಸರ್?
ಹಾಂ ಅಂದರೆ ವಿಲ್ಸನ್ ಗಾರ್ಡನ್ ಮೇನ್ ರೋಡು.
ಓಕೆ, ಬನ್ನಿ ಗೈಸ್. ಹಾಂ ಸರ್, ವಿಲ್ಸನ್ ಗಾರ್ಡನ್ ಮೇನ್ ರೋಡ್ದು ಈಗ ನಾವೇನು ಮಾಡಿದ್ವಿ, ಓಪನ್ ಆಗುತ್ತಲ್ವಾ?
ಹಾಂ ಓಪನ್ ಆಗುತ್ತೆ. ನೋಡಿ ಬಂತು ನೋಡಿ, ಟೈಮಿಂಗ್ಸ್ ಬಂತು.
ಹಾಂ ಸರ್. ಓಕೆ ಓಕೆ. ಹ್ಞೂ, ಅಲ್ಲಿ ಓಪನ್ ಆಯ್ತು ನೋಡಿ ಗೈಸ್.
ಆಮೇಲೆ ಅಲ್ಲಿ ಮೆನುವಲ್ ಅಂತ ಬಂತು.
ಹಾಂ ಸರ್. ಓಕೆ. ಅವರೆಲ್ಲ ಹಂಗೆ ಬಂದು ನಿಂತ್ಕೊಂಡಿದ್ದಾರೆ ನೋಡಿ, ಹಂಗೆ ನಿಲ್ಬಾರ್ದು ಹಂಗೆ.
ಹಾಂ ಈಗ ಬಂದ್ಬಿಡ್ತಾರೆ. ಈಗ ನೋಡಿ ಹೋಗೋಕ್ಕಾಗಲ್ಲ.
ಹ್ಞೂ ಸರ್. ಓಕೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಟೂ ವೀಲರ್ ಬಂದರೆ ಸ್ವಲ್ಪ ಹೋಗ್ಬೋದು, ಯಾವ್ದಾದ್ರು ಕಾರು ಬಂದರೆ ಸ್ವಲ್ಪ ಇದಾಗುತ್ತೆ.
ಹಾಂ ಸರ್. ಹ್ಞೂ ಸರ್. ದೊಡ್ಡ ಗಾಡಿ ಬಂದರೆ ಹಾಂ ಸರ್.
ಈಗ ಚೇಂಜ್ ಮಾಡಿ, ಖಾಲಿ ಆಯಿತು.
ಇವಾಗ ಖಾಲಿ ಆಯಿತು. ಓಕೆ. ಹಾಂ, ಇವಾಗ ನಾವು ಸೆಕೆಂಡ್ ರೂಟ್ ಆನ್ ಅಲ್ಲ?
ಮೇಲೆ ಹಾಕಿ. ಹಾಂ ಅದನ್ನ ಹಾಂ
ಓಕೆ. ಈಗ ಆ ರೂಟ್ ಓಪನ್ ಆಯ್ತಲ್ವ ಸರ್?
ಹಾಂ ಅದು ಓಪನ್ ಆಯಿತು.
ಕೆ ಆರ್ ಮಾರ್ಕೆಟ್ ಕಡೆಯಿಂದ ರೂಟ್ ಓಪನ್ ಆಯಿತು.
ಹಾಂ ಊರ್ವಶಿ ಜಂಗ್ ಊರ್ವಶಿ ಇದೆ.
ಹಾಂ ಸರ್, ಊರ್ವಶಿ ಜಂಕ್ಷನ್ ಕಡೆಯಿಂದ.
ಹಾಂ
ಓಕೆ,
ಎಲ್ಲಿ ಬರ್ತಾ ಇದೆ ನೋಡಿ ಆಂಬ್ಯುಲೆನ್ಸ್ ಇವಾಗ. ಒಮ್ಮೆ ಗೊತ್ತಾಗಲ್ಲ ನಮಗೂ.
ಗೊತ್ತಾಗುತ್ತಾ? ಗೊತ್ತಲ್ಲ. ಓಕೆ, ಅಂದರೆ ಅವ್ರು ಸೈರನ್.
ಹಾಂ ಯಾಕಡೆ ಬರುತ್ತೆ ಗೊತ್ತಾಗಲ್ಲ.
ಹಾಂ ಸರ್.
ಆದ್ರೆ ನಮಗೆ ಪಬ್ಲಿಕ್ ನೀವೇನೋ ಮಾಡ್ತಾ ಇಲ್ಲ ಅಂತ ನಮಗೆ ಇದು ಮಾಡ್ತಿರ್ತಾರೆ.
ಓಕೆ ಓಕೆ ಓಕೆ. ಹಾಂ ಸರ್.
ಇಲ್ಲಿ ಮೂರ್ನಾಲ್ಕು ರೋಡ್ ಇರ್ತಾವಲ್ಲ, ನಮಗೆ ಎಲ್ಲಿ ಬರ್ತಾ ಅಂತ ಗೊತ್ತಾಗಲ್ಲ.
ಹಾಂ ಸರ್. ಹಾಂ ಸರ್.
ಎಲ್ಲ ಎಲ್ಲಿ ಬೇರೆ ಕಡೆ ಹೋಯ್ತದ ನಮ್ಗೆ ಗೊತ್ತಾಗಲ್ಲ ಇಲ್ಲಿ ಇವಾಗ.
ಹಾಂ
ಹಾಂ ಚೇಂಜ್ ಮಾಡಿ ಇವಾಗ.
ಹಾಂ ಸರ್. ಮೂರನೇದು ಹಾಕ್ಲಾ ಸರ್?
ಹಾಂ ಮೂರನೇದು ಹಾಕ್ಬಿಡಿ.
ಇವಾಗ ಡಬಲ್ ರೋಡ್ದು ಓಪನ್ ಆಯಿತು ನೋಡಿ.
ಹಾಂ ಓಪನ್ ಆಯ್ತು ಇವಾಗ.
ಡಬಲ್ ರೋಡ್ ಓಪನ್ ಆಗುತ್ತೆ ಗೈಸ್ ಇವಾಗ.
ಹಾಂ
ನೋಡಿ, ಅಲ್ಲಿವರೆಗೂ ಟ್ರಾಫಿಕ್ ಇದೆ, ಅದೆಲ್ಲ ಓಪನ್ ಆಗುತ್ತೆ.
ಹಾಂ
ಇಲ್ಲಿ ನೋಡಿ, ಅಲ್ಲಿ ಕ್ಲಿಯರ್ ಆಗ್ತಿದೆ, ಟೈಮಿಂಗ್ ಓಡ್ತಾ ಇದೆ,
ಹಾಂ
ಇಲ್ಲಿ ಓಡ್ತಾ ಇದೆ. ಓಪನ್ ಆಯ್ತು ನೋಡಿ ಡಬಲ್ ರೋಡ್.
ಸರ್, ಈ ಕಡೆ ಫ್ರೀ ಲೆಫ್ಟ್ ಇದೆಯಾ?
ಇವಾಗ ಇದು ಸ್ಟೇಟ್ ಟು ಸ್ಟೇಟ್ ಇರುತ್ತಲ್ಲ, ಅವಾಗ ಫ್ರೀ ಲೆಫ್ಟ್ ಇರಲ್ಲ.
ಹಾಂ, ಓಕೆ ಓಕೆ ಹಾಂ ಸರ್, ಇವ್ರು ನಿಂತ್ಕೊಂಡಾಗ ಇರುತ್ತೆ.
ಇವಾಗ ಹಿಂಗೆ ಬಂದ್ವಿ, ಹಾಂ, ಅವ್ರು ನಿಂತ್ಕೊಂಡಾಗಿರುತ್ತೆ, ಅವ್ರು ಬರುವಾಗ ಇರುತ್ತೆ.
ಓಕೆ ಸರ್. ಹಾಂ ಸರ್, ಓಕೆ ಓಕೆ ಹಾಂ ಸರ್, ಓಕೆ ಹಾಂ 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 ಕರೆಕ್ಟ್.
ಈಗ ಅವ್ರು ಬರುವಾಗ ಇವ್ರು ಬಂದ್ಬಿಟ್ರೆ ಅಲ್ಲಿ ಸ್ಪೀಡಾಗಿ ಬರ್ತಿರುತ್ತೆ, ಇವ್ರು ಕಾಣಲ್ಲ, ಆಕ್ಸಿಡೆಂಟ್ ಆಗುತ್ತೆ.
ಓಕೆ ಸರ್. ಹಾಂ, ಸೊ ಇವಾಗ ಖಾಲಿ ಆಯ್ತು ಸರ್, ಇದು ಮಾಡೋಣ.
ಖಾಲಿ ಆಯ್ತಾ?
ಹಾಂ ಹಾಂ ಓಕೆ ಹಾಂ, ಇಷ್ಟೇ ಗೈಸ್.
ಚೇಂಜ್ ಮಾಡಿಬಿಡಿ ಇವಾಗ, ಅದನ್ನ ಒತ್ಬಿಡಿ, ತಾನೇ ಆಟೋ ಓಡ್ಬಿಡುತ್ತೆ ಇವಾಗ. ಹ್ಞೂ
ಹಾಂ ಹಾಂ ಓಕೆ ಓಕೆ. ಈ ಥರ ಮ್ಯಾನುವಲಿ ನೀವು ಟ್ರಾಫಿಕ್ನ ಕಂಟ್ರೋಲ್ ಮಾಡ್ಬೋದು ನೋಡಿ.
ಹಾಂ,
ಇಲ್ಲಿದೆ ಇಟ್ಟು ಸರ್. ಇದು ಬಾಕ್ಸಿಗೆ ಏನಂತಾರೆ ಸರ್?
ಇದು signal control box.
Traffic okay, signal control box. ಇಲ್ಲಿ ಯಾವಾಗಲೂ ಒಬ್ರು ಇರ್ತಾರಲ್ಲ ಸರ್ ಇವಾಗ?
ಹಾಂ
ಯಾ ಬೆಳಗ್ಗೆಯಿಂದ ಇಲ್ಲಿ ಇರ್ತಾರೆ ಒಬ್ಬರು ಇಲ್ಲಿ ಒಬ್ಬರು.
ಹಾಂ ಇರ್ತೀವಿ. ಹಾಂ, ಬೆಳಿಗ್ಗೆ ಎರಡು ಶಿಫ್ಟ್ ಇರುತ್ತೆ, ಬೆಳಿಗ್ಗೆಯಿಂದ ಮತ್ತು ಬೆಳಿಗ್ಗೆ ಒಬ್ರು ಇರ್ತಾರೆ, ಮಧ್ಯಾಹ್ನ ಒಬ್ರು.
ಓಕೆ ಸರ್. ಹಾಂ ಸರ್. ಹಾಂ ಸರ್, ಓಕೆ ಓಕೆ. ನೋಡಿ, ಪೆಡೆಸ್ಟ್ರಿಯನ್ನು ಪಾದಚಾರಿಗಳು ದಾಟ್ತಾ ಇದ್ದಾರೆ ಅವ್ರಿಗೆ. ಇವಾಗ ತಾನೇ ನೋಡಿದ್ರಿ ಅಲ್ಲ, ಸಿಗ್ನಲಿಂಗ್ ಎಲ್ಲ ಕಂಟ್ರೋಲ್ ಮಾಡಿದೆ ನಾನು. ಒಂಥರ ಚೆನ್ನಾಗಿದೆ ಗುರು. ಹತ್ತತ್ರ ಎರಡು ಮೂರು ಅವರ್ ಆಯಿತು, ಬೇಜಾರಾಗ್ತಾ ಇಲ್ಲ, <laughs> ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ. ಸರ್, ನಮ್ಮ ಪಬ್ಲಿಕ್ಕಿಗೆ ನೀವು ಏನು ಟಿಪ್ಸ್ ಕೊಡ್ತೀರಾ ಜನತೆಗೆ?
ನೋಡಿ, ಇಲ್ಲಿ ಸಿಗ್ನಲ್ ಇದೆ, Twenty four hours signal ಓಡ್ತಾ ಇರ್ತದೆ.
ಹಾಂ sir. ಓಕೆ.
ಈ ಜನಗಳು ಅವಸರ ಪಡ್ತಾರೆ, ಒಂದು ಒಂದು ಸೆಕೆಂಡ್ ಅದು ಗ್ರೀನ್ ಲೈಟ್ ಬಂದಾಗ ವೆಯ್ಟ್ ಮಾಡಲ್ಲ, ಅವಸರವಾಗಿ ನುಗ್ತಾರೆ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಕ್ಯಾಮ್ರಾ ಇದೆ. ಆಮೇಲೆ ನೋಡಿ, I T M S camera ಅಂತ ಇದೆ ಇಲ್ಲಿ ಸಿಗ್ನಲಲ್ಲಿ.
ಓಕೆ. ಹಾಂ ಸರ್.
ಈ I T M S ಕ್ಯಾಮ್ರಾದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅವರು ರಾತ್ರಿನಾರು ಬರಲಿ ಬೆಳಿಗ್ಗೆನಾರು ಬರಲಿ, ಅವ್ರಿಗೆ ಸಿಗ್ನಲ್ ಜಂಪು, ಆಮೇಲೆ ಒಳ್ಳೆ ಹೆಲ್ಮೆಟ್ ಹಾಕಿದಾರೆ, ಅದು ಎಲ್ಲ ಕ್ಯಾಪ್ಚರ್ ಆಗ್ತಿದೆ.
ಹಾಂ ಹಾಂ ಸರ್. ಓಕೆ
ಈವನ್ ಸೀಟ್ ಬೆಲ್ಟ್ ಹಾಕಿಲ್ಲದ್ರು ಕಾರಲ್ಲಿ ಅದೆಲ್ಲ ಎಲ್ಲರೂ ಅನ್ಕೊಂಡಿದ್ದಾರೆ ಬರೀ ಒಂದು ಸೀಟ್ ಬೆಲ್ಟ್ ಹಾಕಿದ್ರೆ ಸಾಕಂತ ಡ್ರೈವರು.
ಓಕೆ. ಹಾಂ ಸರ್.
ಇಬ್ರು ಹಾಕ್ಬೇಕು, ಇಬ್ರು ಪಕ್ಕದಲ್ಲಿರೋರು ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತದೆ.
Okay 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 sir. ಹಾಂ
ಆಮೇಲೆ ಹೆಲ್ಮೆಟ್ ಹೆಲ್ಮೆಟ್ ವಿಷಯಕ್ಕೆ ಬಂದ್ರೆ ಕೆಲವರೆಲ್ಲ ಇಷ್ಟೇ ಹಾಕ್ತಾರೆ, ಚಿಕ್ಕ ಕ್ಯಾಪ್ ಹಾಕ್ತಾರೆ, ಅದೇ ಅದು ತಪ್ಪೋದು.
ಹಾಂ ಸರ್, ಚಿಕ್ಕದ ಕ್ಯಾಪ್ ಥರ. ಹಾಂ ಸರ್.
ನಮ್ಮ ಸೇಫ್ಟಿಗೆ ಫುಲ್ ಹೆಲ್ಮೆಟ್ ಹಾಕ್ಬೇಕು.
ಹಾಂ ಸರ್. ಹಾಂ ಸರ್.
ಅಟ್ಲೀಸ್ಟ್ ನಮ್ಮ ಕಿವಿ ಕೆನ್ನೆ ಎಲ್ಲ ಕವರ್ ಅಂತ ಒಳ್ಳೆ ಹೆಲ್ಮೆಟ್ ಹಾಕಿದ್ರೆ ನಮ್ಮ ಸೇಫ್ಟಿಗೆ ಅದು ಫೈನ್ ಬರೋದಿಲ್ಲ.
ಹಾಂ ಸರ್.
ಅದರ್ವೈಸ್ ಆ ಸ್ಮಾಲ್ ಹೆಲ್ಮೆಟ್ಗೆ ಎಲ್ಲ ಫೈನು ಜನರೇಟ್ ಆಗುತ್ತೆ. ನಾನು ಸಾರ್ವಜನಿಕರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ನಮ್ಮ ಸರ್ಕಾರ ಏನ್ ನಮ್ಗೆ ಸೇಫ್ಟಿ ಮೆಜರ್ಸ್ ಮಾಡಿದಾರೋ ಆ ಸೇಫ್ಟಿ ಮೆಜರ್ಸ್ನ ಮಾಡ್ಕೊಳ್ಳಿ. ಟ್ರಾಫಿಕ್ ರೂಲ್ಸ್ ಎಲ್ಲ ಇರೋದು ನಮ್ಮ ಸೇಫ್ಟಿಗೆ, ನಮ್ಮ ಪಬ್ಲಿಕ್ಗೆ, ನಮ್ಮ ಸೇಫ್ಟಿ ಟ್ರಾಫಿಕ್ ರೂಲ್ಸ್ ಎಲ್ಲ ಮಾಡಿರೋದು. ದಯವಿಟ್ಟು ಅದನ್ನ ಫಾಲೋ ಮಾಡಿ, ಸಿಗ್ನಲ್ ಅಬ್ಸರ್ವ್ ಮಾಡಿ. ರೆಡ್ ಸಿಗ್ನಲ್ ಇದ್ದಾಗ ನುಗ್ಬೇಡಿ, ಅವಾಗ ಏನಾದ್ರು ಆಪೋಸಿಟ್ ಗ್ರೀನ್ ಸಿಗ್ನಲ್ ಓಪನ್ ಆಗಿ ಬಂದು ಕ್ರಾಶ್ ಹೊಡಿತಾರೆ. ಹಾಗಾಗಿ ಸಿಗ್ನಲ್ಸ್ ಫಾಲೋ ಮಾಡಿ, ನೋ ಎಂಟ್ರಿ ಫಾಲೋ ಮಾಡಿ. ನೋಡಿ, ಎಕ್ಸಾಂಪಲ್ ಇಲ್ಲಿ ನೋ ಯೂ ಟರ್ನ್ ಹಾಕಿದ್ದಾರೆ.
ಹಾಂ ಸರ್, ಅಲ್ಲಿ okay
ಯಾಕೆ ಹಾಕಿದ್ದಾರೆ ಅಂದ್ರೆ signal straight to straight ಇರೋದು. ಇವರು ಅದನ್ನ ಅಬ್ಸರ್ವ್ ಮಾಡದೆ ಸಡನ್ ಯೂ ಟರ್ನ್ ಮಾಡಿದ್ರೆ Accident ಆಗುತ್ತಲ್ವಾ, ಅವರು ಬಂದು ಹೊಡಿತಾರೆ, ಇವ್ರಿಗೂ ಏಟ್ ಆಗ್ತದೆ.
okay sir. Okay okay.
ಅವಾಗ ಏನ್ ಮಾಡ್ತಾರೆ, ಆಕ್ಸಿಡೆಂಟ್ ಆಗುತ್ತೆ, ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಅವ್ರು ನಂಬ್ಕೊಂಡು ಅವ್ರ ಫ್ಯಾಮಿಲಿ ಇದಾರೆ, ಮಕ್ಳು ಮರಿ ಹೆಂಡತಿ ಇದಾರೆ.
ಹಾಂ ಸರ್.
ಇವ್ರಿಗೊಂದು ಕಾಲ್ ಮುರಿದು ಹಾಸ್ಪಿಟಲ್ ಬಿದ್ರೆ ಅವ್ರ ಫ್ಯಾಮಿಲಿ ಯಾರು ಹೋಗ್ತಾರೆ?
ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ಯಾರು ಗಾಡಿ ಓಡಿಸೋ, ಟೂ ವೀಲರ್ ಆಗ್ಬೋದು, ಕಾರ್ ಆಗ್ಬೋದು, ನಮ್ಮ ಸೇಫ್ಟಿ ಮತ್ತೆ ಆಪೋಸಿಟ್ ಬರೋ ಬೇರೆಯವರು ಸೇಫ್ಟಿಗೋಸ್ಕೊಂಡು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ, ಸಿಗ್ನಲ್ಸ್ ದಯವಿಟ್ಟು ಫಾಲೋ ಮಾಡಿ ಎಲ್ಲರನ್ನು. ಈಗ ನೋಡಿ, ನಮಗೆ ಒಂದು ದಿನದ ಪೊಲೀಸ್ ನಮ್ಮ ಸಾಹೇಬರು, ಟ್ರಾಫಿಕ್ ಸಾಹೇಬರು, traffic commissioner one day police ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್.
ನಿಮ್ಮ ಅನಿಸಿಕೆ ಏನಾದ್ರೂ ಟ್ರಾಫಿಕ್ ಪೊಲೀಸರು ಏನ್ ಕಷ್ಟಪಡ್ತಾರೆ, ಇಲ್ಲಿ ಏನ್ ಅನಿಸ್ತದೆ ಅಂತಂದ್ರೆ ದಯವಿಟ್ಟು ಎಲ್ಲರೂ ಶೇರ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೆಲ್ಲ ಎಲ್ಲರೂ ಬಂದು ಒಂದು ದಿವಸದ ಏನಿದೆ ಟ್ರಾಫಿಕ್ ಪೊಲೀಸು ಬಂದು ಎಲ್ಲರೂ ಭಾಗಿಯಾಗಿ ನಮ್ಮ ಸಮಸ್ಯೆಗಳು ನಿಮ್ಗೆ ಗೊತ್ತಾಗುತ್ತೆ, ಯಾಕೆ ಜನಗಳು ಯಾಕೆ ಫಾಲೋ ಮಾಡ್ತಾರಲ್ಲ ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಹಾಂ
ನೀವೆಲ್ಲರೂ ಜಾ ಭಾಗಿಯಾಗಿ ನಮ್ಗೊಂದು ಒಳ್ಳೆ ಕೋಆಪರೇಷನ್ ಕೊಟ್ರೆ ನಾವು ಒಳ್ಳೆ ಸರ್ವಿಸ್ ಕೊಡೋಕೆ ಖುಷಿ ಆಗುತ್ತೆ. ನಾವೆಲ್ಲ ಒಳ್ಳೆ ಸ್ನೇಹಿತರೆ. ನಮ್ ನಮ್ಮ ಉದ್ದೇಶ ಏನೋ, ಒಂದು ಯಾವುದೇ ಒಂದು ಆಕ್ಸಿಡೆಂಟ್ ಆಗದೆ ಫ್ರೀ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಇಲ್ಲದೆ ಫ್ರೀಯಾಗಿ ಟ್ರಾಫಿಕ್ ಫ್ಲೋ ಆಗ್ಬೇಕು, ಅದ್ರ ಉದ್ದೇಶ ಇಟ್ಕೊಂಡು ಡ್ಯೂಟಿ ಮಾಡೋದು ನಾವು. ನೀವೆಲ್ಲ ಕೋಆಪರೇಟ್ ಮಾಡಿದ್ರೆ ನಾವು ಒಳ್ಳೆ ಸರ್ವಿಸ್ ಕೊಡ್ಬೋದು. ಸೇಫ್ಟಿ, ಜನಗಳು ಸೇಫ್ಟಿ ಇರ್ತದಲ್ವಾ, ಅದಿಲ್ಲದೆ ಸಿಗ್ನಲ್ಲು ನೋಡಲ್ಲ, ಯಾ ರ್ಯಾಶ್ ನುಗ್ಗೋದು, ಯಾವುದೋ ಮೊಬೈಲ್ ಕೈಲಿ ಇಟ್ಕೊಂಡ್ ಬರೋದು, ಅವೆಲ್ಲ ಮಾಡಿ ಬಹಳಷ್ಟು ಅಪಘಾತ ಆಗ್ತದೆ. ಸಾರ್ವಜನಿಕರು ದಯವಿಟ್ಟು ಒಳ್ಳೆ ಕಾನೂನು ಫಾಲೋ ಮಾಡಿ, ನಿಮ್ಮ ಸೇಫ್ಟಿ ಮೆಜರ್ಸ್ ಏನಿದೆ ಹಾಕೊಂಡು ಬನ್ನಿ, ರೂಲ್ಸ್ ಫಾಲೋ ಮಾಡಿ, ನಮಗೆ ನಮ್ಮ ಪೊಲೀಸ್ನವ್ರಿಗೆ ಕೋಆಪರೇಟ್ ಮಾಡಿ ಖುಷಿಯಾಗಿ ನಾವೆಲ್ಲ ಒಳ್ಳೆ ಫ್ರೆಂಡ್ಸ್ ನಿಮಗೆ. ನಿಮ್ಗೆ ಏನು ಕಷ್ಟ ಇತ್ತು ನಾವು ಸ್ಪಂದಿಸ್ತೀವಿ, ಪೊಲೀಸರ ಜೊತೆ ಸ್ಪಂದಿಸಿ ನೀವು ಸೇಫಾಗಿ ಹೋಗಿ ಬನ್ನಿ ಅಂತ ಎಲ್ರಿಗೂ ಹೇಳಕ್ ಬಯಸ್ತೀನಿ ನಾನು. ಆಯ್ತಾ? ನಾವು Wilson garden traffic police station ಇಂದ ಎಲ್ಲರಿಗೂ ಒಳ್ಳೇದಾಗಲಿ.
Thank you sir. ಇದೇ ಥರ ನೋಡಿ ಗೈಸ್, ನೀವು ಈ ನಂತರ ನೀವು ಒನ್ ಡೇ ಟ್ರಾಫಿಕ್ ಪೊಲೀಸ್ ಆಗ್ ಆಗ್ಬೋದು. ಯಾವ ಥರ ಅಂದರೆ ಬಿ ಪಿ ಟಿ ಅಸ್ತ್ರಮ್ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪಲ್ಲಿ ನೀವು ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡು ನಂಬರೆಲ್ಲ ಎಂಟ್ರಿ ಮಾಡಿ ನೀವು ಈ ಥರ ಒಂದು ದಿನದ ಮಟ್ಟಿಗೆ ಟ್ರಾಫಿಕ್ ಪೊಲೀಸ್ ಆಗಿ ಸೇವೆ ಸಲ್ಲಿಸ್ಬೋದು. ಎಲ್ಲರೂ ನಿಜವಾಗ್ಲೂ ಪೊಲೀಸ್ ಅನ್ಕೊಂಡು ಫುಲ್ ಎದುರ್ತವ್ರ ಗುರು. ಇವನು ಯಾರಪ್ಪ ಇವನು ಗಡ್ಡ ಬಿಟ್ಟಿರೋ ಪೊಲೀಸು ಅಂತ ಫುಲ್ ಒಂಥರ ಪ್ರೌಡ್ ಫೀಲ್ ಆಗ್ತಾ ಇದೆ ಗೈಸ್. ಟ್ರಾಫಿಕ್ ಪೊಲೀಸ್ ಆಗಿ ಟ್ರಾಫಿಕ್ ಯೂನಿಫಾರ್ಮ್ ಹಾಕೊಂಡು ಆನ್ ಡ್ಯೂಟಿ. ಮಳೆ ಬೇರೆ ಬಂತು ಗೈಸ್. ನೋಡಿ, ಈ ಥರ ಟ್ರಾಫಿಕಲ್ಲೆಲ್ಲ ಮಳೆಲೆಲ್ಲ ಟ್ರಾಫಿಕ್ ಕ್ಲಿಯರ್ ಮಾಡಬೇಕು. ಒಂಥರ ಮಜವಾಗಿದೆ ಗುರು ಇವತ್ತೊಂದಿನ ಮಾತ್ರ, ಫುಲ್ ಖುಷಿ ಆಯ್ತು ನನಗಂತೂ.
ಏನೋ ಅಲ್ಲಿ ಒಂದು ಯಾವ್ದೋ ಒಂದು ಕಾನ್ವೆ ಬರ್ತಿರುತ್ತೆ.
ಹಾಂ ಸರ್, ಹಾಂ ಸರ್.
ಕಾನ್ವೆ ಅಂದ್ರೆ ಇದು ವಿ I P, ಅದು ಬರ್ತಾ ಇರುತ್ತೆ.
ಹಾಂ,
ಹಿಂಗ್ ವಿ ಐ ಪಿ ಕಾನ್ವೆ ಬರ್ತಾ ಇದೆ, ಅಲರ್ಟ್ ಆಗಿದೆ.
ಹ್ಞೂ
ಇಲ್ಲೊಂದು ಗ್ರೀನ್ ಕಾರಿಡಾರ್ ಬರ್ತಾ ಇದೆ.
ಹಾಂ ಸರ್.
ಗ್ರೀನ್ ಕಾರಿಡಾರ್ ಅಂದ್ರೆ ಗೊತ್ತಾ?
ಇಲ್ಲ.
ಇದು ಆಂಬುಲೆನ್ಸ್.
ಓಕೆ ಓಕೆ ಹಾಂ.
ಈಗ ಎಕ್ಸಾಂಪಲ್ ಹಾರ್ಟ್ ಎಲ್ಲೋ ಟ್ರಾನ್ಸ್ಪ್ಲಾಂಟ್ ಮಾಡ್ತಿರ್ತಾರೆ, ಟ್ರಾನ್ಸ್ಪ್ಲಾಂಟ್ ಮಾಡ್ತಿರ್ತಾರಲ್ಲ, ಅವಾಗ ಅವಾಗ ಪೂರ್ತಿ ಜೀರೋ ಕೊಡ್ಬೇಕಾಗುತ್ತೆ.
ಹ್ಞೂ ಸರ್, ಹ್ಞೂ ಸರ್. ಓಕೆ ಓಕೆ ಹಾಂ. ಓಕೆ ಓಕೆ ಓಕೆ
ಅದು ಇಷ್ಟೇ ನಾಲ್ಕು ಅವರ್ ಅಲ್ಲಿ, ಒನ್ ಅವರ್ ಅಲ್ಲಿ.
ಹಾಂ ಸರ್.
ಈಗ I transplant ಅಂತಾರಲ್ಲ, ಕಿಡ್ನಿ.
ಹ್ಞೂ ಹ್ಞೂ ಹಾಂ ಸರ್, ಗೊತ್ತಾಯ್ತು.
ಅವಾಗ ಭಾರಿ ಜ- ಎಲ್ಲ ಪೂರ್ತಿ ಕ್ಲಿಯರ್ ಆಗಿ ಕೊಡ್ಬೇಕು ಟ್ರಾಫಿಕ್.
ಓಕೆ ಸರ್. ಹಾಂ
ಅವಾಗ ಗ್ರೀನ್ ಕಾರಿಡಾರ್ ಬರ್ತಾ ಇದೆ, ಟ್ರಾಫಿಕ್ ಓಪನ್ ಮಾಡ್ಕೊಳ್ಳಿ ಸಿಗ್ನಲ್ ಅಂತ.
ಹಾಂ ಸರ್. ಹ್ಞೂ ಹ್ಞೂ
ಅವಾಗ ನಾವು ಆನ್ಸರ್ ರಿಸೀವ್ಡ್ ಸರ್ ಅಂತ ಮುಗೀತು.
ಓಕೆ. ಹಾಂ ಸರ್.
ಆಮೇಲೆ ಎಕ್ಸಾಂಪಲ್ ಇವಾಗ ಅಲ್ಲಿ ಅಲ್ಲಿದ್ದಾರೆ, ನಮ್ಮ ನಮ್ಮವ್ರು ಇನ್ನೊಬ್ರು ಅಲ್ಲಿ ಇರ್ತಾರೆ, ನಾವ್ ಇಲ್ಲಿ ಇರ್ತೀವಿ.
ಹಾಂ ಹಾಂ
ಟ್ರಾಫಿಕ್ ಅಲ್ಲಿವರೆಗೂ ಬೆಳ್ಕೊಂಡು ಹೋಗ್ಬಿಟ್ಟಿರ್ತೈತಿ.
ಹಾಂ ಸರ್. ಓಕೆ ಓಕೆ.
ಈಗ ನಾವ್ ಇಲ್ಲಿಂದ ನೋಡ್ಬೋದು, ಕಾಣುತ್ತೆ.
ಹಾಂ ಸರ್.
ಕೆಲವೊಂದಿಷ್ಟಲ್ಲಿ ಕಾಣಲ್ಲ, ದೂರ ಇರ್ತಾರೆ ಇನ್ನೊಬ್ರು.
ಓಕೆ. ಹಾಂ ಸರ್.
ಈ ಎಕ್ಸಾಂಪಲ್ ಈಗ ನಾನು ಇಲ್ಲಿದ್ದೀನಿ ತಿಳ್ಕೊಳ್ಳಿ, ಇನ್ನೊಬ್ಬನು ಇಲ್ಲಿ ಅಲ್ಲಿದ್ದಾನೆ, ಸ- ಉರ್ವಶಿ ಅಲ್ಲಿದ್ದಾನೆ.
ಹಾಂ ಸರ್. ಹಾಂ ಸರ್.
ನಾ ಇಲ್ಲಿಂದ ನಂಗೆ ಕಾಣಲ್ಲ ಟ್ರಾಫಿಕ್ ಅಲ್ಲಿವರೆಗೂ.
ಹ್ಞೂ ಸರ್.
ಅವ ನಮ್ಗೆ ಕರಿ ಕರಿತಾನೆ, ಜೈಕಿಲ್ ಅಲ್ವಾಗ ಅಂತ ಕರಿತಾನೆ.
ಹ್ಞೂ ಹ್ಞೂ ಓಕೆ ಸರ್.
ಅವ ನಾವು ಪಟ್ನ ಅದು ಒಂದು ಒಟ್ಟ ಅದು ಅಲರ್ಟ್ ಇತ್ತು, ಆನ್ಸರಿಂಗ್ ಸರ್ ಅನ್ಬೇಕು.
ಹಾಂ ಸರ್. ಹಾಂ ಸರ್.
ಅವ್ರು ಹೇಳ್ತಾರೆ ಅವಾಗ, ಈ ಕಡೆಯಿಂದ ಊರ್ವಶಿ ಕಡೆಯಿಂದ ಟ್ರಾಫಿಕ್ ತಗೊಳ್ಳಿ, ಈ ಕಡೆ ಊರ್ವಶಿ ಕಡೆಯಿಂದ ಆಂಬುಲೆನ್ಸ್ ಬರ್ತಾ ಇದೆ, ಆಂಬುಲೆನ್ಸ್ ಒಂದು ಸಿಗ್ನಲ್ ಸೈನ್ ಇರುತ್ತೆ, ತಗೊಳ್ಳಿ ಅಂತಂತಾರೆ.
ಹ್ಞೂ ಓಕೆ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಅವಾಗ ನಾವು ರಿಸೀವ್ ಸರ್ ಅನ್ಬೇಕು.
ಹ್ಞೂ ಹ್ಞೂ
ನಾವು ನಮ್ಗೆ ಏನಾರು ಹೇಳ್ಬೇಕಾ, ನಾವ್ ಹೇಳ್ಬೋದು.
ಹಾಂ ಸರ್.
ಈಗ ಮುಂದೆ ಅವ್ರ ಸಿಗ್ನಲ್ ಇದು ಹೋಗ್ತಾ ಇಲ್ಲ, ಟ್ರಾಫಿಕ್ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ ಬಟ್ ನೀವು ಹೇಳೋದು ಎಲ್ಲರೂ ಕೇಳಿಸ್ತಾ ಇರುತ್ತೆ, ಇಡೀ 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 ಬೆಂಗಳೂರು.
ನಾನು ಮುಂದೆ ಒಂದು ಬಿ ಎಂ ಎಲ್ಲರಿಗೂ ಇಡೀ ಹಾ, ಇಡೀ ನಾವ್ ಏನ್ ಮಾತಾಡಿದ್ರು ಇಡೀ ಎಲ್ಲರಿಗೂ ಕೇಳುತ್ತೆ.
ಹಾಂ sir.
ಹಾ, ಒನ್ ಟು ಮೆನಿ ಕಮ್ಯುನಿಕೇಶನ್ ಇದು.
Okay sir.
ಹಾ, ಆ ಥರ.
ಓಕೆ ಗೈಸ್, ಹತ್ತತ್ರ ಐದು ಅವರ್ ಆಯಿತು ಡ್ಯೂಟಿ ಜಾಯ್ನ್ ಆಗಿ. ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಇವತ್ತು ಫುಲ್ ಡ್ಯೂಟಿ ಮಾಡೋಣ ಅಂತ, ಅಂದರೆ ಫುಲ್ ಶಿಫ್ಟು. ಈಗ ಆ್ಯಕ್ಚುಲಿ ಅರ್ಧ ದಿನ ಕಳೆದಿದೆ. ಈ ಸಂಚಾರ ಪೊಲೀಸ್ ಕೆಲಸ ಎಷ್ಟು ಚಾಲೆಂಜಿಂಗ್ ಅನ್ನೋದು ಫೀಲ್ ಆಗ್ತಾ ಇದೆ ನನಗೆ. <laughs> ಆದರೆ ಮಾತ್ರ ಎಕ್ಸ್ಪೀರಿಯನ್ಸು ಸೂಪರ್ ಆಗಿದೆ. ನಮಗೊಬ್ಬರು ಕಾಪ್ನ ಅಸೈನ್ ಮಾಡಿರ್ತಾರೆ, ನಮಗೊಬ್ರು ಕಾಪ್ನ ಅಸೈನ್ ಮಾಡಿದ್ದಾರೆ. ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಚೆನ್ನಾಗಿ ಹೇಳ್ಕೊಟ್ರು ಆ್ಯಕ್ಚುಲಿ. ನೋಡಿ, ಈ ಥರ ಈ ಕೀಲಿ ಇರುತ್ತೆ, ಆಟೋಮೆಟಿಕ್ ಸಿಗ್ನಲ್ ಇದೆ, V S C M N L ಅಂತ ಬರುತ್ತೆ. ಅದೆಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿಕೊಟ್ರು. ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬೆಂಗಳೂರು ಸಿಟಿ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೀ ಇದ್ದರೆ ನೀವು ಬಂದು, ನಿಜ ಹೇಳ್ತೀನಿ, ಜಾಯ್ನ್ ಆಗಿ ಇದೊಂದು ಎಕ್ಸ್ಪೀರಿಯನ್ಸ್ ತಗೊಳ್ಳಿ, ನಿಜ ಚೆನ್ನಾಗಿರುತ್ತೆ. ಬೆಂಗಳೂರು ಟ್ರಾಫಿಕ್ಕು ಯಾವ ಥರ ವರ್ಕ್ ಆಗುತ್ತೆ ಅಂತ ನೀವು ಖುದ್ದಾಗಿ ಪೊಲೀಸ್ ಆಗಿ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದಲ್ಲ. ಆದರೂ ಮಾತ್ರ ಈ ಯೂನಿಫಾರ್ಮ್ಗೆ ಚೆನ್ನಾಗಿ ಕೊಡೋ ರೆಸ್ಪೆಕ್ಟು ನೆಕ್ಸ್ಟ್ ಲೆವೆಲ್ ಮಾತ್ರ. <laughs> ನಿಜ ಅವರು ಒಂಥರ ಪ್ರೌಡ್ ಫೀಲ್ ಆಗ್ತಾ ಇದೆ, ಅದನ್ನ ಎಕ್ಸ್ಪ್ಲೇನ್ ಮಾಡೋಕೆ ಆಗ್ತಾ ಇಲ್ಲ. ಅದಂತ ಟ್ರಾಫಿಕ್ ಪೊಲೀಸ್ ಅಂದ ತಕ್ಷಣ ಈಗ ಹೆಂಗೆ ನಿಮಗೆ ಮರ್ಯಾದೆ ಕೊಡ್ತಾರೆ ನೋಡಿ, ಅದೊಂಥರ ಡಿಫ್ರೆಂಟ್ ಆಗಿದೆ. ಮತ್ತು ಆಮೇಲೆ ನಿಮ್ಮ ಹತ್ರ ಯಾವ್ಯಾವ ಡಾಕ್ಯುಮೆಂಟ್ಸ್ ಇರಬೇಕಪ್ಪ ಅಂದರೆ, ಇನ್ ಕೇಸ್ ನೀವು ಬೈಕು ಕಾರು ಓಡಿಸ್ತೀರಾ ಅಂದರೆ ಮೊದಲು ಬೇಕಾಗಿರೋದು ಡಿ ಡ್ರೈವಿಂಗ್ ಲೈಸೆನ್ಸು, ಆಮೇಲೆ ಆರ್ ಸಿ ಕಾರ್ಡ್, ಆಮೇಲೆ ನಿಮ್ಮ ಗಾಡಿಗೆ ಇನ್ಸೂರೆನ್ಸು. ಇವು ಮೂರು ಇದ್ದರೆ ಮಾತ್ರ ನಿಮಗೆ ಸುಮ್ಮ ಸುಮ್ಮನೆ ಯಾವ ಪೊಲೀಸ್ ಹಿಡಿಯಲ್ಲ. ಇನ್ ಅದೇ ಗಾಡಿನ ಯಾವ ಯಾವ ಕಂಡೀಷನಲ್ಲಿ ಸೀಸ್ ಮಾಡ್ಬೋದಪ್ಪ ಅಂದರೆ, ಅದೇ ನೀವು ರ್ಯಾಶ್ ಡ್ರೈವಿಂಗು, ಆಮೇಲೆ ಡ್ರಂಕ್ ಆ್ಯಂಡ್ ಡ್ರೈವಲ್ಲಿ ಸಿಗಾಕೊಂಡ್ರೆ, ಅದೇ ಆ ಥರ ಆಕ್ಸಿಡೆಂಟ್ ಏನಾದರೂ ಮಾಡಿದ್ರೆ ಈ ಥರ ಕೇಸ್ಗಳಲ್ಲಿ ನಿಮ್ಮ ಗಾಡಿಗಳನ್ನ ಸೀಸ್ ಮಾಡ್ಬೋದು. ನಾನು ನೋಡ್ದಂಗೆ ಟ್ರಾಫಿಕ್ ಕಾಪ್ ಟ್ರಾಫಿಕ್ ಕಾನ್ಸ್ಟೇಬಲ್ಸು ತುಂಬ ಕೆಲಸ ಮಾಡ್ತಾರೆ ನಿಜ. ಹ್ಯಾಟ್ಸ್ ಆಫ್ ಮಾತ್ರ ಅವ್ರಿಗೆ. ಈ ಅರ್ಧ ದಿನದಲ್ಲಿ ನಾನು ಕಂಡ ಮುಖ್ಯ ಚಾಲೆಂಜಸ್ ಏನಪ್ಪ ಅಂದರೆ, ಬರೀ ಹ್ಯಾಂಡ್ ಸಿಗ್ನಲ್ ಅಲ್ಲ, ಪೇಷನ್ಸ್, ಆಮೇಲೆ ಕ್ವಿಕ್ ಡಿಸಿಷನ್ಸ್ ಮತ್ತು ರೆಸ್ಪಾನ್ಸಿಬಿಲಿಟಿ. ಬೀಯಿಂಗ್ ಅ ಕಾಪ್, ಒಂದು ಕಾಪ್ ಆಗಿ ಏನು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಂತ ಇವತ್ತೇ ನನಗೆ ಗೊತ್ತಾಗಿದ್ದು. ಓಕೆ ಗೈಸ್, ಸಕ್ಸಸ್ಫುಲಿ ನನ್ನ ಈ ಒಂದು ದಿನದ ಸಂಚಾರಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡಿದೆ. ಇದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈಸ್. ನೀವು ಈ ಥರ ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. Okay guys, back to moto vlog. ಅದೇ ನನ್ನ ಸ್ಟಾಪ್ ಇದ್ದಿದ್ದು, ನನ್ನ ಡ್ಯೂಟಿ ಇದ್ದಿದ್ದು. <laughs> ಒಂದಿನ ಡ್ಯೂಟಿ ಮುಗೀತು. ಒಂಥರ ಚೆನ್ನಾಗಿತ್ತು ಗೈಸ್. ಇಷ್ಟೇ ಈ ವ್ಲಾಗಲ್ಲಿ. ಮತ್ತೆ ಇದೇ ರೀತಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ until then, take care, bye bye.
ಇವತ್ತು ನಾನು ಈ ಯೂನಿಫಾರ್ಮ್ನೊಳಗಿನ ನಿಜವಾದ ಬದುಕನ್ನು ನೋಡಿದೆ. ಇವತ್ತಿನ ನನ್ನ ಒಂದು ದಿನದ ಸಂಚಾರಿ ಪೊಲೀಸ್ ಡ್ಯೂಟಿ ತುಂಬ ವಿಶೇಷ ಅನುಭವ. ವಿಲ್ಸನ್ ಗಾರ್ಡನ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆದಂತಹ ಕಾತ್ಯಾಯಿನಿ ಆಳ್ವ ಅವರು ನನ್ನನ್ನು ಮಾರ್ಗದರ್ಶನ ಮಾಡಿದ ಗೈಡಿಂಗ್ ಫೋರ್ಸ್ ಅಂತ ಹೇಳ್ಬೋದು. ಮತ್ತು ಫೀಲ್ಡ್ನಲ್ಲಿ ನನ್ನ ಜೊತೆ ನಡೆದವರು ಕಾನ್ಸ್ಟೇಬಲ್ ನಾಗರಾಜ್ ಎಂ. ಯಾವುದೇ ಕ್ರೌಡ್ ಆಗಲಿ, ಯಾವುದೇ ಕನ್ಫ್ಯೂಷನ್ ಆಗಲಿ, ಅವರ ಆ ಕಾಮ್ನೆಸ್ ಮತ್ತು ಸೇಫ್ಟಿ ಫಸ್ಟ್ ಆ್ಯಟಿಟ್ಯೂಡ್ ನನಗೆ ಒಂದು ಲೆಸನ್ ಕಲಿಸಿತು. ಇವರಷ್ಟೇ ಅಲ್ಲ, ಸಿಟಿಯನ್ನು ಸೇಫ್ ಆಗಿಡೋ ಪ್ರತಿಯೊಬ್ಬ ಟ್ರಾಫಿಕ್ ಪೊಲೀಸ್ ಅಧಿಕಾರಿಗೂ ನನ್ನ ಒಂದು ಬಿಗ್ ಸೆಲ್ಯೂಟ್.